ಪೂಜಾ ಕೈಂಕರ್ಯವನ್ನು ನಡೆಸಿದ್ದಕ್ಕಾಗಿ ಸಮಾಜದ ಎಲ್ಲ ಪ್ರಮುಖರಿಗೆ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ. ಎಲ್ಲ ಪ್ರಮುಖರು ತಮ್ಮ ತಮ್ಮ ಅನಿಸಿಕೆಗಳನ್ನ ಹೇಳ್ತಾ ಇದ್ದಾರೆ. ಮೊದಲನೇದಾಗಿ ಮನೋಹರ್ ರಾಠೋಡ್ ಅವರು, ಅದಾದ ನಂತರ ಅವರು ಪ್ರಮುಖರು ಅನಿಸಿಕೆಗಳನ್ನ ಹೇಳ್ತಾರೆ. ಒಬ್ಬೊಬ್ಬರ ಅನಿಸಿಕೆ ಆದ ನಂತರ ನಮ್ಮ ಯುವ ನಾಯಕರು, ಅದಾದ ನಂತರ ಪೂಜ್ಯರ ಆಶೀರ್ವಚನ ಇದ್ದು ಕೊನೆಗೆ ಒಂದು ಮೆರವಣಿಗೆ ಇದೆ, ಅದನ್ನು ಚಾಲನೆಯಾಗಿ ಈ ಕಾರ್ಯಕ್ರಮಕ್ಕೆ ಮುಕ್ತಾಯ ಮಾಡ್ತೇವೆ ಅಂತ ಹೇಳ್ತಾ ಮಾನ್ಯರು ಮಾತಾಡಬೇಕಂತ ವಿನಂತಿ ಮಾಡ್ತೀನಿ.
ಸೇವಾಲಾಲ್ ಮಹಾರಾಜರು ಸಾಕಷ್ಟು ದುಡಿದು ನಮ್ಮ ಭವ್ಯ ಭಾರತದಲ್ಲಿ ಎಲ್ಲರಿಗೆ ಶಿಕ್ಷಣ, ಜ್ಞಾನ ಮತ್ತು ದೀನ ದಲಿತರಿಗೆ ಭೇದ ಭಾವ ತೋರಿಸಲಿಲ್ಲ. ನೋಡಿ, ಈಗ ಹೋಮ ಹವನ ಮಾಡಿದ್ದು ನಾವು.
ಶಕ್ತಿದೇವಿಗೆ ಸದ್ಗುರು ಸೇವಾಲಾಲ್ ಮಹಾರಾಜ್ ಸ್ಮರಿಸಿ, ನಮ್ಮ ಧರ್ಮ ಗುರುಗಳಾದ ಡಾಕ್ಟರ್ ರಾಮರಾವ್ ಮಹಾರಾಜರು ಮತ್ತು ನನ್ನ ವೈಯಕ್ತಿಕ ಗುರುಗಳಾದ ಶೆಟಸ್ಥಲಿ ಬ್ರಹ್ಮ ಸಿದ್ದರಾಮ ಶಿವಾಚಾರ್ಯ ಕಮಲ ಚರಣಕ್ಕೆ ಅನಂತ ಕೋಟಿ ಭಕ್ತಿ ಪ್ರಣಾಮ ಸಲ್ಲಿಸಿ, ಇವತ್ತು ಅಫ್ಜಲ್ಪುರ ತಾಲೂಕಿನಲ್ಲಿ ತಹಶೀಲ್ದಾರ್ ಆಫೀಸ್ ಒಳಗ ಸೇವಾಲಾಲ್ ಮಹಾರಾಜರ ಜಯಂತಿಯನ್ನು ಮಾಡ್ತಾ ಇದ್ದಿಲ್ಲ. ಅದಕ್ಕೆ ನಾನು ಒಂದೇ ಪ್ರವಚನದಲ್ಲಿ ಹೇಳ್ದ, ನಮ್ಮ ಬಂಜಾರದಲ್ಲಿ ಹೇಳ್ತಾರೆ, ಲಘು ಭೋಗ್ ಅಂದ್ರೆ ಕಠೋರ ರೋಗ. ಈ ಶಬ್ದ ಏನಪ್ಪ ಅಂತಂದ್ರ, ಸೇವಾಲಾಲ್ ಮಹಾರಾಜ್ರೆ ಹೋಗ್ ಭೋಗ್ ಪೂಜೆ ಮಾಡ್ತೀವಿ. ಭೋಗ್ ಎಲ್ಲಿ ಹಚ್ಚುತ್ತೀವಿ ಅಲ್ಲಿ ರೋಗ ಅನ್ನೋದು ಉಳಿಯೋದಿಲ್ಲ ಅಂತಲೇ ಸೇವಾಲಾಲ್ ಮಹಾರಾಜರು ವರ್ಣನೆ ಮಾಡಿದ್ದಾರೆ. ಅದಕ್ಕ ಇವತ್ತ ಬರೇ ಬಂಜಾರ ಸಮಾಜಕ್ಕೆ ಅಟ್ಟೆ ಸೀಮಿತ ಅಲ್ಲ, ಇಡೀ ಅಫ್ಜಲ್ಪುರ ತಾಲೂಕಿನಲ್ಲಿ ಇರುವಂತ ಎಲ್ಲ ತನು ಮನ ಧನ ಭಾವ ಭಕ್ತದಿಂದ ಯಾವ ಇವನ್ಯಾರು ಅವನ್ಯಾರು ಅನ್ನೋದೇ ಎಲ್ಲ ನಮ್ಮವರು ನಮ್ಮ ಪದ ಅಪ್ಪಿಕೊಂಡು ಸೇವಾಲಾಲ್ ಮಹಾರಾಜ ಎಲ್ಲರಿಗೆ ಆರೋಗ್ಯ ಭಾಗ್ಯ ಸಂಪತ್ತು ಕೊಟ್ಟು ಹಾರೈಸಲಿ. ಮತ್ತ ಮುಂದೆ ಬರ ದಿನಗಳಲ್ಲಿ ನಮ್ ಕುಂತಿದ್ದಾರೆ ಹುಲಿಗಳು, ಇವ್ರು ಹುಲಿಗಳು ಹಾರಿ ಹುಲಿ ಮ್ಯಾಗ ಕುಂದರ್ಲಿ ಅನ್ನೋದು ಒಂದು ಭಾವನೆಯಿಂದ ಸೇವಾಲಾಲ್ ಮಹಾರಾಜ ಆಶೀರ್ವಾದ ಆಗ್ಲಿ ಅಂತ ಹೇಳಿ ಇವತ್ತಿನ ದಿವಸ ನಾನು ಸ್ವಲ್ಪ ಗುಲ್ಬರ್ಗ DC ಆಫೀಸ್ಗೆ ಹೋಗ್ಬೇಕಾಗಿದ್ರೆ ತಮ್ಮೆಲ್ಲ ಕ್ಷಮೆ ಪಡ್ಕೊಂಡು.
ಹ್ಯಾಂಗೆ ಮಾಡಬೇಕು ಅಂತೆಲ್ಲ ನಡೆದು ಬರ್ತಾ ಇದೆ. ಗುರು ಬಸವಣ್ಣವರಾಗಲಿ, ಸೇವಾಭಾಯ ಆಗಲಿ, ಎಲ್ಲರೂ ಈ ಸಮಾಜ ಒಳ್ಳೇದಾಗಲಿ, ಈ ದೇಶ ಒಳ್ಳೇದಾಗಲಿ ಅಂತೆಲ್ಲ ಬಯಸಿದ್ದಾರೆ. ನಾನು ನಮ್ಮ ಸಮಾಜದವ್ರಿಗೆ ಏನು ಹೇಳ್ತೀನಿ ಅಂದರೆ, ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಲಿ, ಅವರು ಜಗತ್ತಿನಲ್ಲಿ ಪ್ರಕಾಂಡ ಪಂಡಿತರು. ಅವರಷ್ಟು ಓದ್ದವರು 32 ಡಿಗ್ರಿ ಅದು ಯಾರೂ ಇನ್ನೂ ಆಗಿಲ್ಲ. ಅದಕ್ಕೆ ನಮ್ಮ ಸಮಾಜದವ್ರಿಗೆ ರಿಕ್ವೆಸ್ಟ್ ಏನಂದರೆ, ನೀವೆಲ್ಲರೂ ಕ್ಲಾಸ್ 1, ಈಗ ತಹಸೀಲ್ದಾರ್ ಸಾಹೇಬರು ಕೂತಾರಲ್ಲ, ಕ್ಲಾಸ್ 1 ಆಗಲಿ, ಕ್ಲಾಸ್ 2 ಆಫೀಸರ್ಸ್ ಆಗಲಿ, ಈಗ ದೇಶದಲ್ಲಿ ಕಾಂಪಿಟೇಟಿವ್ ಮಾಡಿ ಈ ಸಮಾಜದವರು ಆದಷ್ಟು ಕ್ಲಾಸ್ 1 ಆಫೀಸರ್ಗಳಾಗಲಿ, ಕ್ಲಾಸ್ 2 ಆಫೀಸರ್ಸ್ ಆಗಲಿ, ಈಗ ನನ್ನ ಮಗ ಹೆಂಗೆ ಒಬ್ಬ KAS officer ಆಗಿದ್ದಾರೆ, ಹಾಗೆ ನನ್ನ ಒಂದು ಬಯಕೆ ಏನಂದ್ರೆ, ನೀವೆಲ್ಲರೂ ದೊಡ್ಡ ದೊಡ್ಡ ಆಫೀಸರ್ ಆಗಿರಿ, ಸರ್ಕಾರದ ಆಡಳಿತ ಒಳಗೆಲ್ಲರೂ ಮುಂದೆ ಬರಬೇಕು.
ಸಂತ ಸೇವಾಲಾಲ್ ಜಯಂತಿಯನ್ನು ನಾವು ಆಚರಣೆ ಮಾಡ್ತೀವಿ. ಇಡೀ ಭಾರತ ದೇಶದಲ್ಲಿ, ವಿಶ್ವದಾದ್ಯಂತ ನಾವು ಸೇವಾಲಾಲರ ಜಯಂತಿ ಇವತ್ತಿನ ದಿವಸ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಅವರ ಹಾಕಿಕೊಟ್ಟಂಥ ಮಾರ್ಗದಲ್ಲಿ ನಾವು ಒಂದು ಸನ್ಮಾರ್ಗದಲ್ಲಿ ನಡಿಬೇಕಾಗಿದೆ. ಒಳ್ಳೆಯ ಕಾಯಕಯೋಗಿ, ಯಾವ ರೀತಿ ಶರಣರು, ಬಸವಾದಿ ಶರಣರು ನಮಗೊಂದು ಕಾಯಕನ್ನ ಕಲಿಸಿದ್ದಾರೆ, ನಾವು ಯಾವಾಗಲೂ ನಿರಂತರವಾಗಿ ಕೆಲಸದಲ್ಲಿ ತೊಡಗಿಸಿಕೊಂಡು ನಾವು ಸಮಾಜಕ್ಕೆ ಹೊರೆ ಆಗ್ಲಾರ್ದೆ, ತಂದೆ ತಾಯಿಯವರಿಗೆ ಹೊರೆ ಆಗ್ಲಾರ್ದೆ ನಿರಂತರವಾಗಿ ಕೆಲಸದಲ್ಲಿ ತೊಡಗಿಸಿಕೊಂಡು ಒಳ್ಳೆ ನಾಗರಿಕರಾಗಿ ಬಾಳುವಂಥ ಒಂದು ನಾವು ಏನು ಸೇವಾಲಾಲ್ ಅವರು ಹಾಕಿಕೊಟ್ಟಿದ್ದಾರೆ, ಆ ನಿಟ್ಟಿನಲ್ಲಿ ನಡಿಬೇಕಾಗಿದೆ. ಸಮಾಜ ಕೂಡ ಏನು ಹಿಂದುಳಿದಿದೆ, ಇನ್ನೂ ಮುಂದೆ ಹೆಚ್ಚಿನ ರೀತಿಗೆ ಅಭಿವೃದ್ಧಿ ಹೊಂದ್ತಾ ಇದೆ. ಇನ್ನೂ ಹೆಚ್ಚಿನ ಅಭಿವೃದ್ಧಿ ಹೊಂದಬೇಕು ಅಂದರೆ ಒಳ್ಳೆ ವಿದ್ಯಾವಂತರಾಗಬೇಕು, ಒಳ್ಳೆ ಕೆಲಸಗಳಲ್ಲಿ ನಾವು ತೊಡಗಬೇಕಾಗಿದೆ, ಅಭಿವೃದ್ಧಿ ಹೊಂದಬೇಕಾಗಿದೆ. ಬರುವಂಥ ದಿನಗಳಲ್ಲಿ ನಾವು ಈಗ ತಾನೇ ತಹಸೀಲ್ದಾರ್ ಸಾಹೇಬ್ರಂತೆ ಒಂದು ಡಿಸ್ಕಷನ್ ಮಾಡುವ ಟೈಮಿಗೆ ಈ ಉಳಿದಿರುವಂಥ ಏನು ಹಕ್ಕುಪತ್ರಗಳನ್ನು ತಂದೆಯವರು ಮತ್ತು ಅವರು ಸೇರಿ ಆದಷ್ಟು ಶೀಘ್ರ ಸರ್ಕಾರದ ಮೇಲೆ ಒತ್ತಡ ಹೇರಿ ಹಕ್ಕುಪತ್ರಗಳನ್ನು ನಿಮಗೇನು ನಿಂತಿವೆ ಅವೆಲ್ಲನೂ ಬಿಡುಗಡೆಗೊಳಿಸಲು ಕ್ರಮ ಕೈಗೊಳ್ತಾರೆ ಅನ್ನೋಂಥ ಒಂದು ಆಶಾಭಾವನೆ ವ್ಯಕ್ತಪಡಿಸುತ್ತಾ, ಬರುವಂಥ ದಿನಗಳಲ್ಲಿ ಈಗಾಗಲೇ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಬಹಳಷ್ಟು ಅನುದಾನ ಏನು SC ST ಸಮುದಾಯ ಸೋಲಿಗೆ ಏನು ರಿಸರ್ವ್ ಇದೆ. ನಮ್ಮ ಅಶೋಕ್ ಕೃಪಾ ಅವರವ್ರಿಗೆ ಗುರುತಿದೆ, ಅಶೋಕ್ ನಾಯಕ್ ಅವ್ರಿಗೆ ಗುರುತಿದೆ. ಸಾಕಷ್ಟು KKRDBಯಲ್ಲಿ ನಿಮ್ಮ ತಾಂಡಾಭಿವೃದ್ಧಿ ಆಗಲಿ, ಇವತ್ತು ಅರ್ಜನ್ವಾಡಗಳಾಗಲಿ ಫಂಡನ ಇದೆ. ತಾವೆಲ್ಲರೂ ಪಟ್ಟಿ ಮಾಡಿ ಕೊಟ್ಟರೆ ಎಲ್ಲ ತಾಂಡಗಳಲ್ಲಿ ಇವತ್ತು 18ರಿಂದ 23 ಕಲಬುರಗಿ ತಾಲೂಕಾ ನಮ್ಮ ಫರ್ತಾಬಾದ್ ಸರ್ಕಲ್ ಹಿಡ್ಕೊಂಡು ತಾಂಡಗಳು ನೀವು ಒಂದು ಪಟ್ಟಿ ಮಾಡಿಕೊಟ್ರೆ ಅದಕ್ಕೆ ಒಳ್ಳೆ ಒಳಗೆ CC ರಸ್ತೆಗಳಾಗಿರ್ಬೋದು, ಶಾಲೆ ಆಗಿರ್ಬೋದು, ಎಲ್ಲ ಅನುದಾನವನ್ನು ತ್ವರಿತವಾಗಿ ಬರೋಂಥ ಮಾರ್ಚಿನ ಒಳಗಡೆನೆ ನಿಮಗೆ ಎಲ್ಲಿ CC ರಸ್ತೆ ಅವಶ್ಯಕತೆ ಇದೆ, ಹಾಗೆ ಈಗ ಆದಷ್ಟು ಬಹಳಷ್ಟು ರಸ್ತೆಗಳಾಗಿವೆ ತಾಂಡಗಳಲ್ಲಿ. ಆದರೂ ಕೆಲವು ಏನಾದ್ರು ಬಿಟ್ಟು ಹೋಗಿದ್ರೆ ಮತ್ತೆ ಹಳೆಯ ರಸ್ತೆಗಳನ್ನು ಹಾಳಾಗಿದ್ರೆ ತಾವೇ ನಾವು ಪಟ್ಟಿ ಮಾಡಿ ಕೂಡ್ರಿ, ಎಲ್ಲ ತಾಂಡ ವೈಸ್ ಪಟ್ಟಿ ಮಾಡಿ ನನಗೆ ಆಗಲಿ ನಮ್ಮ ತಂದೆಯವರಿಗಾಗಲಿ ತಹಸೀಲ್ದಾರ್ ಅವರಿಗೆ ಮುಖಾಂತರ ತಾವು ಸಲ್ಲಿಸ್ರಿ. ಶೀಘ್ರವಾಗಿ ಒಂದು 2-3 ತಿಂಗಳಲ್ಲಿ ಹಣ ಬಿಡುಗಡೆ ಮಾಡಿಸಿ ಅವನ್ನ ಒಳ್ಳೆಯ ರಸ್ತೆಗಳನ್ನು ಮಾಡಿಸೋಣ ಅನ್ನೋಂಥ ಒಂದು ಭಾವನೆ ವ್ಯಕ್ತಪಡಿಸುತ್ತಾ, ಮತ್ತೆ ನಮ್ಮ KM Singh ಸಾಹೇಬರು ಹೇಳಿದಾಗೆ ಏನು ಸಮಾಜಕ್ಕೆ ಒಂದು ಭವನನ್ನ ತಾವು ಕೇಳ್ತಾ ಇದ್ರಿ, ಒಂದು ಜಾಗ ಬೇಕು, ಇಂಪಾರ್ಟೆಂಟ್ ಅದಕ್ಕೆ ಜಾಗ. ಈಗಾಗಲೇ ಪುರಸಭೆ ಅಫಜಲ್ಪುರ ಪಟ್ಟಣದಲ್ಲೇ ತಮಗೆ ಬೇಕಂದ್ರೆ ಪುರಸಭೆ ವ್ಯಾಪ್ತಿಯಲ್ಲಿ ಅನೇಕ CA ಸೈಟ್ಗಳನ್ನು ಲಭ್ಯಗಳಿವೆ. ದೊಡ್ಡ ದೊಡ್ಡ 100 by 100, 200 by 200 ಒಳ್ಳೆ ಲೇಔಟ್ಗಳಲ್ಲಿ CA ಸೈಟ್ಗಳನ್ನು ಲಭ್ಯ ಇವೆ. ನೀವು ಸಂಘದ, ತಾಲೂಕಿನ ಸಂಘದ ವತಿಯಿಂದ ಅದೊಂದು ಲೀಸ್ಟ್ ಇದೆ, ಯಾವ್ದ್ಯಾವ್ದಕ್ಕೆ CA site ಕೊಡ್ತಾರೆ ಏನಂತ. ಅದನ್ನ ತಾವು ರಿಜಿಸ್ಟರ್ ಮಾಡಬೇಕು. ಸಂಘ ಸಂಸ್ಥೆಗಳು ಯಾವ ರೀತಿ ನೀವು ಮುಂದೆ ನಡೆಸ್ತೀರಿ ಅಂತ ಒಂದು ಮ್ಯಾಂಡೇಟ್ರಿ ಇದೆ. ಒಂದು ಆ ಮ್ಯಾಂಡೇಟ್ರಿ ಒಳಗೆ ನೀವು ಅದೇ ರೀತಿ ನೀವು ರಿಜಿಸ್ಟ್ರೇಷನ್ ಮಾಡಬೇಕು. ಆ ರೀತಿ ತಾವು ಒಂದು ಪುರಸಭೆ ಅಧಿಕಾರಿಗೆ ತಾವು ಒಂದು ಮನವಿ ಸಲ್ಲಿಸಿದರೆ ಅವರು ಮುಂದಿನ ದಿನಗಳಲ್ಲಿ ಸಭೆಯಲ್ಲಿ ಇಟ್ಟುಕೊಂಡು ಅವರು ಪಾಸ್ ಮಾಡ್ತಾರೆ. ನೀವು ಮುಂದೆ ನಿಮ್ಗೆ ಜಾಗ ನಿಮ್ಗೆ ಆಗುತ್ತೆ.